ಜಿಲ್ಲಾ ಸೆಷನ್ ನ್ಯಾಯಾಲಯ ಸೇರಿದಂತೆ ಜಿಲ್ಲೆಯ ಇಪ್ಪತ್ತಾರು ನ್ಯಾಯಪೀಠಗಳಲ್ಲಿ ಲೋಕ್ ಅದಾಲತ್ ಯಶಸ್ವಿಯಾಯಿತು. ವಿಚ್ಛೇದನ ಕೋರಿ ವಿವಿಧ ನ್ಯಾಯಾಲಯಗಳಲ್ಲಿ ಅರ್ಜಿ ಸಲ್ಲಿಸಿದ್ದ ಏಳು ದಂಪತಿಗಳ ಅರ್ಜಿ ಹಿಂಪಡೆದಿದ್ದು, ಒಗ್ಗೂಡಲು ಅದಾಲತ್ ವೇದಿಕೆಯಾಯಿತು. ಮುಂಡಗೋಡ್ನಲ್ಲಿ ಮೂರು, ಕಾರವಾರ, ಸಿದ್ದಾಪುರ, ಹಳಿಯಾಳ ಮತ್ತು ಭಟ್ಕಳದಲ್ಲಿ ತಲಾ ಒಂದು ಜೋಡಿಯ ವಿಚ್ಛೇದನ ಪ್ರಕರಣ ಹಿಂಪಡೆದರು. ನ್ಯಾಯಾಧೀಶರ ಸಮ್ಮುಖದಲ್ಲಿ ಪುನಃ ಒಗ್ಗೂಡಿ ಬಾಳುವ ವಾಗ್ದಾನ ಮಾಡಿದರು. ಹಲವು ವರ್ಷಗಳಿಂದ ನ್ಯಾಯಾಲಯದಲ್ಲಿ ನಡೆಯುತ್ತಿದ್ದ ಐವತ್ತು ಆಸ್ತಿ ವಿಭಜನೆ ಪ್ರಕರಣಗಳು ರಾಜಿ ಸಂಧಾನದಲ್ಲಿ ಸುಖಾಂತ್ಯಗೊಂಡವು. ಸಹೋದರರು, ಸಹೋದರಿಯರು, ಕುಟುಂಬ ಸದಸ್ಯರ ನಡುವೆ ವೈಮನಸ್ಸಿಗೆ ಕಾರಣವಾಗಿದ್ದ ಪ್ರಕರಣಗಳು ನ್ಯಾಯಾಲಯದಲ್ಲಿ ಮಾತುಕತೆಯಲ್ಲಿ ಬಗೆಹರಿದವು. ಐದುನೂರ ಐವತ್ನಾಲ್ಕು ಚೆಕ್ ಬೌನ್ಸ್, ಅರವತ್ತೆರಡು ಅಪಘಾತ ಪರಿಹಾರ ಪ್ರಕರಣಗಳು ರಾಜಿಯಲ್ಲಿ ಕೊನೆಗೊಂಡವು. ಜಿಲ್ಲಾ ಸೆಷನ್ ನ್ಯಾಯಾಧೀಶ ಡಿಎಸ್ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಲೋಕ್ ಅದಾಲತ್ ಮೂಲಕ ಒಂದೇ ದಿನ ಇಪ್ಪತ್ತೊಂದು ಸಾವಿರದ ಎರಡ್ನೂರ ನಲವತ್ಮೂರು ವ್ಯಾಜ್ಯಪೂರ್ವ ಪ್ರಕರಣ ಮತ್ತು ನ್ಯಾಯಾಲಯಗಳಲ್ಲಿ ವಿಚಾರಣೆ ಹಂತದಲ್ಲಿರುವ ಆರು ಸಾವಿರದ ಎರಡ್ನೂರ ಅರವತ್ಮೂರು ಪ್ರಕರಣಗಳು ಸೇರಿ ಇಪ್ಪತ್ತೇಳು ಸಾವಿರದ ಐದುನೂರ ಆರು ಪ್ರಕರಣಗಳು ರಾಜಿ ಸಂಧಾನದಲ್ಲಿ ಬಗೆಹರಿದವು. ನ್ಯಾಯಾಧೀಶರ ಸಮ್ಮುಖದಲ್ಲಿ ವಕೀಲರು ಕಕ್ಷಿದಾರರೊಂದಿಗೆ ಮಾತುಕತೆ ನಡೆಸಿ ಪ್ರಕರಣ ಬಗೆಹರಿಸಿದರು. ವಿದ್ಯುತ್, ಆಸ್ತಿಕರ ಮತ್ತು ನೀರಿನ ಶುಲ್ಕಕ್ಕೆ ಸಂಬಂಧಿಸಿದ ಏಳು ಸಾವಿರದ ಮೂವತ್ನಾಲ್ಕು ಪ್ರಕರಣಗಳು, ಹದಿನೆಂಟು ಸಾವಿರದ ಒಂಬೈನೂರ ನಾಲ್ಕು ಸಿವಿಲ್ ಪ್ರಕರಣಗಳು, ನೂರ ಮೂರು ಕಾರ್ಮಿಕ ವಿವಾದ ಪ್ರಕರಣಗಳು, ನೂರ ತೊಂಬತ್ನಾಲ್ಕು ಬ್ಯಾಂಕ್ ಪ್ರಕರಣಗಳು ಬಗೆಹರಿದವು. ಅವುಗಳ ಮೂಲಕ ಮೂವತ್ತೆರಡು ಪಾಯಿಂಟ್ ಜೀರೋ ಏಳು ಕೋಟಿ ಮೌಲ್ಯದ ಪರಿಹಾರಗಳನ್ನು ಸಂಬಂಧಿತ ಕಕ್ಷಿದಾರರಿಗೆ ಒದಗಿಸಲಾಯಿತು. ಲೋಕ್ ಅದಾಲತ್ನಲ್ಲಿ ಈ ಬಾರಿ ವಿವಾಹ ವಿಚ್ಛೇದನ, ಆಸ್ತಿ ವಿಭಜನೆಯಂತಹ ಕೌಟುಂಬಿಕ ಕಲಹಕ್ಕೆ ಕಾರಣವಾಗುತ್ತಿದ್ದ ಪ್ರಕರಣಗಳು ಸುಖಾಂತ್ಯವಾಗಿವೆ ಎಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯೂ ಆಗಿರುವ ಹಿರಿಯ ಸಿವಿಲ್ ನ್ಯಾಯಾಧೀಶೆ ದಿವ್ಯಶ್ರೀ ಸಿಎಂ ತಿಳಿಸಿದ್ದಾರೆ. Canara plus news, Karwar.